ನಿಮಗೆ ಯಾರು ಗೆಲ್ಬೇಕು?
ಹನುಮಂತ.
ಹನುಮಂತ.
ಹನುಮಂತ. ಹನುಮಂತ.
ನಮ್ಗೂ ಹನುಮಂತ ಅಣ್ಣ.
ಹನುಮಂತ.
ಹನುಮಂತು.
ನನ್ಗೆ ಹನುಮಂತು ಗೆಲ್ಬೇಕು ಅಂತ.
ಹನುಮಂತ ಗೆಲ್ಬೇಕು.
ಹನುಮಂತ ಅವ್ರು ಗೆಲ್ಬೇಕು.
ತ್ರಿವಿಕ್ರಮ್ ಗೆಲ್ಬೇಕು.
ತ್ರಿವಿಕ್ರಮ್ ಬ್ರೋ.
ತ್ರಿವಿಕ್ರಮ್.
ತ್ರಿವಿಕ್ರಮ್.
ರಜತ್. ರಜತ್.
ರಜತ್.
ರಜತ್.
ಮೋಕ್ಷಿತ.
ಮೋಕ್ಷಿತ ಗೆಲ್ಬೇಕು.
ಮೋಕ್ಷಿತ ಅವ್ರ ಇಷ್ಟ ಆಗ್ತಾರೆ. ಮೋಕ್ಷಿತಾನೆ.
ಮೋಕ್ಷಿತನೇ ಗೆಲ್ಬೇಕು.
ನಂಗೆ ಮಂಜು ಗೆಲ್ಬೇಕು.
ಇವತ್ತು ಎಷ್ಟು ಜನ ಮಾತಾಡ್ಸಿದ್ನೋ ಅದ್ರಲ್ಲಿ ಒಬ್ಬರೇ ಒಬ್ರು ಮಂಜು ಗೆಲ್ಬೇಕು ಅಂದ್ರೆ ಅದು ನೀವು.
Thank you so much.
Hi guys, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಈ ಸೀಸನ್ ಅಷ್ಟು ಬ್ರೋ. ಹಿಂದಿನ ಸೀಸನ್ ಹೇಳ್ತಾರೆ ಈ ಸೀಸನ್ ಚೆನ್ನಾಗ್ ಬರ್ತಿದೆ ಅಂತ. ಹಿಂದಿನ ಸೀಸನ್ ಅಷ್ಟು ಇಷ್ಟು ಬಂದಿಲ್ಲ ಬ್ರೋ. ಇದು ಜಗ್ಗು ಇದ್ದಾಗ ಮಾತ್ರ ಬಂತು. ಕಾಲೇಜಿಂದ ಹೋಗ್ಬೇಕಾದ್ರೆ ಜಗ್ಗು ಏನ್ ಮಾಡ್ತಾನೆ, ಏನ್ ಜಗಳ ಮಾಡ್ತಾನೆ, ಆ ಕ್ಯೂರಿಯಾಸಿಟಿ ಹೋಗಿ ನೋಡ್ತಾ ಇದ್ವಿ. ಇವಾಗ ಬರ್ತಾರೆ ನಮ್ಮ ಹನುಮಂತ ಬಿಡ್ರಿ, ಏನ್ ದೋಸ್ತ ಬರ್ತೀಯಲ್ಲೇ ಅಂತ ಹೋಯ್ತಾನೆ, ಕುತ್ಕೊಂಡ್ ಮಾತಾಡ್ತಾನೆ. ಇವ್ನ್ ತ್ರಿವಿಕ್ರಮ್, ಏನ್ ಭವ್ಯ ನನ್ನ ಅದು ಮಾತಾಡ್ಸಲ್ವಾ, ಏನ್ ಭವ್ಯ ಹೇಳು ಭವ್ಯ ಅಂತ ಸುಮ್ನೆ. ಎಲ್ಲಾರು ಹೇಳ್ತಾರೆ ಮೋಕ್ಷಿತ ಮೇಲೆ ಕ್ರಶ್ ಇದೆ, ಹಿಂಗಿದೆ ಅಂತ. ಅವ್ನ್ ಮೋಕ್ಷಿತ ಜೊತೆ ಇಷ್ಟ ಆದ್ರೆ ಮೋಕ್ಷಿತ ಜೊತೆ ತಾನೇ ಇರ್ಬೇಕು. ಹೋಗ್ ಭವ್ಯ ಹತ್ರ ಭವ್ಯ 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 ಅಂತ ಹಿಂದೆನೆ ಹೋಯ್ತಾ ಇರ್ತಾರೆ. ಬಾಯ್ ಭವ್ಯ, ಜಿಮ್ಗೆ ಹೋಗೋಣ ಅಂತ. ಜಿಮ್ ಅಲ್ಲಿ ಏನ್ ಮಾಡ್ತೀಯಾ?
ನೋಡ್ತೀರಾ? ಅದು ನೋಡ್ತೀರಾ? ಬುಕ್ ಸರಿ ನೋಡ್ತೀರಾ?
ವಾರದಲ್ಲಿ ಒಂದ್ಸತಿ, ವಾರದಲ್ಲಿ ಒಂದ್ಸತಿ.
ವಾರದಲ್ಲಿ ಒಂದ್ಸರಿ. ಇದು ನಮ್ ಜನ.
ಮೀಟರ್ ಬೇಕು, ಮೀಟರ್ ಮೀಟರ್.
ನಿಮ್ಗೆ ಊಸ್ ಬಿಡೋದೇನ್ ತಪ್ಪೇನ್ರಿ ಅಂತಾನೆ. ಅದನ್ನೇ ಒಂದ್ ರೀಸನ್ ಕೊಟ್ಕೊಂಡು ಅವನ್ನ ನಾಮಿನೇಟ್ ಮಾಡ್ತಾರೆ. ಎಲ್ಲಾರ್ಗು ಬರೋಂತದೇ ಬರೋದು.
ಯಾರ್ ಗೆಲ್ಬಾರ್ದು?
ಹುಡುಗಿರ್ ಗೆಲ್ಬಾರ್ದು, ಹುಡುಗಿರ್ ಗೆಲ್ಬಾರ್ದು.
ಏನಿಲ್ಲ, ಹುಡುಗಿರ್ ಗೆಲ್ಬಾರ್ದು.
ಇಲ್ದೇ ಇರೋದ್ರು ಯೂಸ್ ಇಲ್ಲ.
ಬರೀ ಗೌತಮಿ ಜೊತೆ ಹೌದು ಗೆಳತಿ, ಹೌದು ಗೆಳತಿ.
ಹನುಮಂತು ಗೆಲ್ಲಿಸ್ತಾರೆ ಅನ್ನೋದೇ ಡೌಟು.
ಯಾಕ್?
ಯಾಕೆಂದ್ರೆ ಗೇಮು ಅವನು ತುಂಬಾ ದಿನ ಆದ್ಮೇಲೆ ಬಂದಿದಾನಲ್ವಾ, ಅದೊಂದ್ ರೀಸನ್ ಇಟ್ಕೋತಾರೆ. ಮತ್ತೆ ಇನ್ಫ್ಲುಯೆನ್ಸ್ ಆಳು ಮುಳು ಮಣ್ಣು ಇರ್ತಾವಲ್ಲ, ಅವ್ನು ಗೆಲ್ಲಕ್ ಬಿಡಲ್ಲ, ಅದಂತೂ ಸತ್ಯ.
ನಿಮ್ ಮ್ಯಾಮ್ ಇಷ್ಟೊಂದು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತೀರಾ?
ಇರೋದನ್ನೇ ಹೇಳ್ದೆ, ಅದ್ರಲ್ಲೇನು? ಸುದೀಪ್ ಕೈಯಲ್ಲಿ ಹನುಮಂತ್ ಇರ್ತಾನೆ, ಮತ್ತೆ ಎತ್ತ ಡೌಟ್.
ಎತ್ತ doubt.
ಎತ್ತಿದ್ರೆ ಫೇಕ್ ಅಲ್ಲ ಬಿಗ್ ಬಾಸ್ ಅಂತ ನಾವು ನಂಬ್ತೀವಿ, ಇಳಿಸಿದ್ರೆ ಪಕ್ಕಾ ಫೇಕ್.
ನಂಬ್ತೀರಾ? ಸೊ ಓಟ್ ಯಾವತ್ತಾರು ಮಾಡಿದೀರಾ?
ಇಲ್ಲ, ಮಾಡಿಲ್ಲ.
ಮಾಡಿದ್ರ. ಮತ್ ನೀವು ವೋಟ್ ಮಾಡ್ದೇನೆ ಹೆಂಗ್ ಹೇಳ್ತಾರ?
ಓಟ್ ಯಾವೆಲ್ಲ ಸುಳ್ಳು, ಸುಮ್ನೆ ಇರ್ರಿ. ಓಟ್ ಮಾಡಿದ ತಕ್ಷಣ ಗೆಲ್ಸ್ಬಿಡಕ್ಕಾಗತ್ತಾ?
<laughs> ನಿಜ ma'am.
ಮತ್ತೆ ಸುದೀಪ ಕೇಳ್ದ, ಓಟ್ ಮಾಡ್ಸಿದ್ರು ಪರವಾಗಿಲ್ಲ ಜನಗಳು, ನಾನ್ ಮನ್ಸ್ ಪಟ್ರೆ ಗೆಲ್ಲಿಸ್ತೀನಿ ಅಂತ ಒಂದು ಹೇಳಿ ಸ್ಟೇಟ್ಮೆಂಟ್ ಕೊಟ್ರಲ್ಲ, ಯಾಕೆ? ಜನ ಓಟ್ ಮಾಡಿದ್ರು ಪರವಾಗಿಲ್ಲ, ನಾನ್ ನಿಮ್ಮನ್ನೇ ಸೋಲಿಸ್ತೀನಿ ಅಂತ ಯಾಕೆ ಹೇಳಿದ್ರು? ಮತ್ ಜನಗಳು ಓಟ್ಗೇನ್ ಬಂತು ಅಲ್ಲಿ? ಮತ್ ನಾವ್ ಯಾಕೆ ಕಷ್ಟ ಪಟ್ಕೊಂಡು ಓಟ್ ಮಾಡ್ಬೇಕು, ಮಾಡೋ ಕೆಲ್ಸ ಇಲ್ದೆ?
ಅದಕ್ಕೆ ವೋಟ್ ಮಾಡಲ್ಲ. ಅಲ್ಟಿಮೇಟ್ ಮ್ಯಾಮ್ ನೀವು.
ಮ್ಯೂಸಿಕ್.
ಡೈಲಿ ನೋಡ್ತೀರಾ? ಎಕ್ಸಾಮ್ ಇದ್ರು ನೋಡ್ತೀರಾ?
ಎಕ್ಸಾಮ್ ಮುಗಿಸ್ಬಿಟ್ಟು ಬಂದ್ ನೋಡ್ತೀವಿ.
ಅಯ್ಯಪ್ಪ. ಏನ್ ಮಿಸ್ ಮಾಡಿದ್ರು ಅದ್ ಮಾತ್ರ ಮಿಸ್ ಮಾಡಲ್ಲ.
ಮಿಸ್ ಮಾಡಲ್ಲ.
ರಿಪೀಟ್ ರಿಪೀಟ್ ನೋಡ್ತೀವಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಡ್ದ ಮಾತಾಡ್ತೀಯ ನೀನು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.